ನಮಸ್ಕಾರ ಸ್ನೇಹಿತರೆ, ಕ್ರಿಪ್ಟೋ ಟ್ರೇಡಿಂಗ್ನ ಮೂರನೇ ಸೆಷನ್ಗೆ ತಮಗೆಲ್ಲ ಸ್ವಾಗತ. ನಿನ್ನೆ ನಾನು ಬಿನಾನ್ಸ್ನ ಅಕೌಂಟ್ ಸೆಟಪ್ ಕುರಿತಾಗಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ಅದೇ ರೀತಿಯಲ್ಲಿ ಅದೇ ಬಿನಾನ್ಸ್ನಲ್ಲಿ ಅಕೌಂಟ್ ಸೆಟಪ್ನಲ್ಲಿ ಸೆಕ್ಯೂರಿಟಿ ಸೆಟಪ್ಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಇಲ್ಲಿ ಹೋಮ್ ಪೇಜಿಗೆ ಬನ್ನಿ. ಹೋಮ್ ಪೇಜಿಗೆ ಬಂದಾಗ ನಿಮಗೆ ಬಿನಾನ್ಸ್ನ ಐಕಾನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅಲ್ಲಿ ಸೆಕ್ಯೂರಿಟಿ ಅಂತ ಇದೆ. ಸೆಕ್ಯೂರಿಟಿ ಒಳಗೆ ಹೋಗಿ ನಾವು ಇಲ್ಲಿ ಇಮೇಲ್ ವೆರಿಫಿಕೇಷನ್ ಮತ್ತು ಅಥೆಂಟಿಕೇಟರ್ ಆ್ಯಪನ್ನು ನಾವು ಬಿನಾನ್ಸಿಗೆ ಬೈಂಡಿಂಗ್ ಮಾಡಬೇಕು. ಅಥೆಂಟಿಕೇಟರ್ ಆ್ಯಪನ್ನು ಬೈಂಡಿಂಗ್ ಮಾಡಬೇಕು ಹಾಗೂ ಇಮೇಲನ್ನು ನಾವು ವೆರಿಫೈ ಮಾಡಬೇಕು. ಅಥೆಂಟಿಕೇಟರ್, ಸೊ ಈಗಾಗಲೇ ಅಥೆಂಟಿಕೇಟ್ರನ್ನು ನಾವು ಇಲ್ಲಿ ಇದು ಮಾಡಿದ್ದೀವಿ. ಅಥೆಂಟಿಕೇಟ್ರನ್ನು ನೀವು ಎನೇಬಲ್ ಮಾಡಬೇಕು ಅಂತಂದರೆ ಮೊದಲು ಕನ್ಫರ್ಮ್ ಅಂತ ಕೊಡಿ. ಆಗ ನಿಮ್ಮ ಇಮೇಲ್ಗೆ ಒಂದು OTP ಬರುತ್ತೆ. OTP ಬಂದ ನಂತರ ನೆಕ್ಸ್ಟ್ ಅಂತ ಕೊಡಿ. ಹಾಗೆ ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಗೂಗಲ್ ಅಥೆಂಟಿಕೇಟ್ರನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ಗೂಗಲ್ ಅಥೆಂಟಿಕೇಟರ್, ಸೊ ಈಗ ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಗೂಗಲ್ ಅಥೆಂಟಿಕೇಟ್ರನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕು. ಇಲ್ಲಿ ಓಪನ್ ಅಂತ ಕೊಟ್ಟಾಗ ಇಲ್ಲಿ ಬ್ಲ್ಯಾಂಕ್ ಇರುತ್ತೆ. ನಿಮ್ಮ ಫಸ್ಟ್ ಟೈಮ್ ನೀವು ಇದನ್ನು ಮಾಡಿದಾಗ ನಿಮ್ಮಲ್ಲಿ ಬ್ಲ್ಯಾಂಕ್ ಇರುತ್ತೆ. ಇಲ್ಲಿ ಕೆಳಗಡೆ ಪ್ಲಸ್ ಮಾರ್ಕ್ ಇದೆಯಲ್ಲ, ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡಬೇಕು. ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡಿ ಸ್ಕ್ಯಾನ್ ಎ QR code ಅದನ್ನು ನೀವು ಸ್ಕ್ಯಾನ್ ಮಾಡಬೇಕು. ಸೊ ಹಾಗೆ ಏನಾಗುತ್ತೆ, ಇಲ್ಲಿ ಸ್ಕ್ಯಾನ್ ಬರುತ್ತೆ. ಅಥವಾ ನೀವು ಏನು ಮಾಡಬೇಕು, ಇಲ್ಲಿ ಬೈನಾನ್ಸಿಗೆ ಹೋದಾಗ ನೆಕ್ಸ್ಟ್ ಸ್ಟೆಪ್ ಕೊಟ್ಟಾಗ ಅಲ್ಲೊಂದು QR code ಬರುತ್ತೆ. ಆ QR ಕೋಡನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಫೋಟೋ ತೆಕ್ಕೊಂಡು ಅಥವಾ ಸ್ಕ್ರೀನ್ಶಾಟ್ ಬೇಕಿದ್ದರೆ ತೆಗಿಬೋದು. ಕೆಲವೊಂದು ಸಂದರ್ಭದಲ್ಲಿ ಸ್ಕ್ರೀನ್ ಶಾಟ್ ತೆಗಿಯೋಕ್ಕಾಗಲ್ಲ, ಸೆಕ್ಯೂರಿಟಿ ರೀಸನ್ ಇರೋದ್ರಿಂದ ನೀವು ಮತ್ತೊಂದು ಫೋನ್ನಲ್ಲಿ ಅದನ್ನು ಫೋಟೋ ತೆಕ್ಕೊಂಡು ಈ ಅಥೆಂಟಿಕೇಟರ್ ಆ್ಯಪಿಗೆ ಅದನ್ನು ಮೊದಲು ಲಿಂಕ್ ಮಾಡಬೇಕು. ಇಲ್ಲಿ ಸ್ಕ್ಯಾನ್ ಮಾಡಿದಾಗ ಅದು ಇಲ್ಲಿ ಲಿಂಕ್ ಆಗತ್ತೆ. ಲಿಂಕ್ ಆದ ನಂತರ ಇಲ್ಲಿ ಮೇಲೆ ಒಂದು ಕಡೆ ಬಿನಾನ್ಸ್ ಅಂತಿದೆಯಲ್ಲ, ಇಲ್ಲಿ counter base or time base ಅಂತ ಕೇಳುತ್ತೆ. ನೀವು ಕೌಂಟರ್ ಬೇಸ್ ಅಂತ ಕೊಡಬೇಕು. ಕೌಂಟರ್ ಬೇಸ್ ಕೊಟ್ಟಾಗ ಈ ರೀತಿಯ ಒಂದು ಕೋಡ್ ಬರುತ್ತೆ. ಅದು ಜಸ್ಟ್ ಒಂದು ಒಂದು 20 to 30 second ಅಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ಎವ್ರಿ 20 to 30 ಸೆಕೆಂಡಿಗೆ ಆ ಕೋಡ್ ಚೇಂಜ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ನಾನು ಬಿನಾನ್ಸ್ ಕೊಟ್ಟಿದ್ದೀನಿ, ಬೈಬಿಟ್ ಕೊಟ್ಟಿದ್ದೀನಿ, ಬೈಬಿಟ್ ಎರಡು ಅಕೌಂಟ್ ಇದೆ ಅದನ್ನು ಕೊಟ್ಟಿದ್ದೀನಿ, ಕಾಯಿನೆಕ್ಸ್ ಇದೆ, ಕಾಯಿನೆಕ್ಸ್ ಕೊಟ್ಟಿದ್ದೀನಿ. ಸೊ ಈ ಕೋಡನ್ನು ನೀವು ಏನು ಮಾಡಬೇಕು, ಇಲ್ಲಿ ಬೈನಾನ್ಸಿಗೆ ಆ ಕೋಡನ್ನು ಪೇಸ್ಟ್ ಮಾಡಿ ಅಥೆಂಟಿಕೇಟ್ರನ್ನು ಎನೇಬಲ್ ಮಾಡಬೇಕು. ಈ ಅಥೆಂಟಿಕೇಟ್ರ್ ಯಾಕೆ ಎನೇಬಲ್ ಮಾಡಬೇಕು ಅಂದರೆ, ನೀವು ಯಾವುದೇ ರೀತಿಯ ಬಿನಾನ್ಸ್ನಿಂದ ವಿಡ್ರಾವಲ್ ಕೊಟ್ಟಾಗ ಅಥೆಂಟಿಕೇಟರ್ನಲ್ಲಿ ಬಂದಂಥ ಕೋಡನ್ನು ಇಲ್ಲಿ ಪೇಸ್ಟ್ ಮಾಡಿ ವಿಡ್ರಾ ಮಾಡುವಂಥದ್ದು ಇದರದ್ದು ಒಂದು ಪ್ರೊಸೀಜರ್. ಇದು ಸೆಕ್ಯೂರಿಟಿ ರೀಸನ್ಗೋಸ್ಕರ ಇಟ್ಟಿರುವಂಥ 2 ಫ್ಯಾಕ್ಟರ್ ಸೆಕ್ಯೂರಿಟಿ. ಕೇವಲ ಡೈರೆಕ್ಟ್ ನೀವು ಪಾಸ್ವರ್ಡ್ ಹಾಕಿಯೋ ಅಥವಾ ನಿಮ್ಮ ಫಿಂಗರ್ ಪ್ರಿಂಟ್ ಕೊಟ್ಟು ಮಾಡುವಂಥದ್ದಲ್ಲ. ಇಲ್ಲಿ ಅಥೆಂಟಿಕೇಟರ್ನಲ್ಲಿ ಬಂದಂಥ ಕೋಡನ್ನು ನೀವು ಇಲ್ಲಿ ಹಾಕಿ ಅದನ್ನು ವೆರಿಫೈ ಮಾಡಿ ಆ ನಂತರ ವಿಡ್ರಾಲ್ ಕೊಡುವಂಥದ್ದು ಬಿನಾನ್ಸಿನ ಒಂದು ಸಿಸ್ಟಮ್. ಅದೇ ರೀತಿ ಇಮೇಲ್ ಕೂಡ, ಇಮೇಲ್ ವೆರಿಫಿಕೇಷನಿಗೆ ಕೂಡ ಒಂದು ಕೋಡ್ ಬರುತ್ತೆ. ನೀವು ಯಾವ ಇಮೇಲ್ ಕೊಟ್ಟಿದ್ದೀರೋ ಆ ಇಮೇಲನ್ನು ಒಮ್ಮೆ ಓಪನ್ ಮಾಡಿ ಅಲ್ಲಿ ಬಂದಂಥ ಕೋಡನ್ನು ಇಲ್ಲಿ ಹಾಕಿ ಮೊದಲು ವೆರಿಫಿಕೇಷನ್ ಮಾಡಬೇಕು. ಅಷ್ಟಾದಾಗ ನಿಮ್ಮ ಬಿನಾನ್ಸ್ ಅಕೌಂಟು ಫುಲ್ಲಿ ಆ್ಯಕ್ಟಿವ್ ಆಯಿತು ಅಂತ ಅರ್ಥ. ವೆರಿಫಿಕೇಷನ್ ಆದ ನಂತರ ಇದು ನೀವು ಗೂಗಲ್ ಅಥೆಂಟಿಕೇಟರ್ ಮತ್ತು ಇಮೇಲ್ ಇವೆರಡನ್ನು ವೆರಿಫಿಕೇಷನ್ ಮಾಡುವಂಥದ್ದು ಅತ್ಯಂತ ಅವಶ್ಯಕ. ಸೊ ಇಷ್ಟಾದ ನಂತರ ನೀವು ಅಕೌಂಟಿಂದ ನಿಮ್ಮ ಬಿನಾನ್ಸಿನ ಕ್ರಿಪ್ಟೋಗಳನ್ನು, ಟೋಕನ್ಗಳನ್ನು ವಿಡ್ರಾ ಮಾಡ್ಬೋದು. ಸೊ ಇಲ್ಲಿ ನಾನು ತೋರಿಸ್ತೀನಿ. ಈಗ ಸಪೋಸ್ ಇಲ್ಲಿ BTTC ಅಂತಿದೆ, USDT ಇದೆ. ಈಗ ಸಪೋಸ್ ನೋಡಿ, ವಿಡ್ರಾ ಅಂತ ಕೊಟ್ಟಾಗ ಸೆಂಡ್ ವಯಾ ಕ್ರಿಪ್ಟೋ ನೆಟ್ವರ್ಕ್, ಇಲ್ಲಿ ಎಷ್ಟಿದೆ. ಈಗ ನಾನು ಇದನ್ನು ವಿಡ್ರಾ ಮಾಡೋಕ್ಕೆ ಬರುತ್ತೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡ್ತೀನಿ. ಮೊದಲಿಗೆ ನಾನು ಕಾಯಿನ್ DCXಗೆ ಹೋಗ್ತೀನಿ. ಕಾಯಿನ್ DCXನಲ್ಲಿ ನಾನು ಏನು ಮಾಡ್ತೀನಿ, ಇಲ್ಲಿ ಫಂಡ್ಸಿಗೆ ಹೋಗ್ತೀನಿ. ಫಂಡ್ಸ್ನಲ್ಲಿ ಕಾಯಿನ್ಸಿಗೆ ಹೋಗ್ತೀನಿ, ಡಿಪಾಸಿಟ್ ಅಂತ ಮಾಡ್ತೀನಿ. ಇಲ್ಲಿ ಟೆಥರ್ USDT ಇದನ್ನು ತೊಗೊಳ್ತೀನಿ. ಇಲ್ಲಿ BEP20 ಅಂತಿದೆ.
BSC chain BEP20 submit. ಇದನ್ನು ಕಾಪಿ ತೊಗೊಳ್ತೀನಿ. ಕಾಪಿ ಆಯಿತು ಅಡ್ರೆಸ್. ಈಗ ನಾನು ಬೈನಾನ್ಸಿಗೆ ಬರ್ತೀನಿ. ಅಡ್ರೆಸ್ಸನ್ನು ಇಲ್ಲಿ ಕಾಪಿ ಮಾಡ್ತೀನಿ, ಇಲ್ಲಿ ಪೇಸ್ಟ್ ಮಾಡ್ತೀನಿ. ಇಲ್ಲಿ ನೆಟ್ವರ್ಕ್ ಸೆಲೆಕ್ಟ್ ಮಾಡ್ತೀನಿ, BNB smart chain BEP20. So ಈಗ USDT maximum ಕೊಟ್ಟಿದ್ದೀನಿ. ವಿಡ್ರಾ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನಾನು ವಿಡ್ರಾ ಕೊಡ್ತೀನಿ. ಇಲ್ಲಿ withdraw must be minimum at least 10 USDT. 10 USDTಕ್ಕಿಂತ ಕಡಿಮೆ ನೀವು ಬಿನಾನ್ಸ್ನಲ್ಲಿ ವಿಡ್ರಾ ಮಾಡುವ ಹಾಗಿಲ್ಲ. ಹಾಗಾಗಿ 10 USDT ನಿಮ್ಮ ಬಿನಾನ್ಸ್ನಲ್ಲಿ ಮಿನಿಮಮ್ ಇರಬೇಕು. ಆಗ ವಿಡ್ರಾವಲ್ ಆಗುತ್ತೆ. ವಿಡ್ರಾವಲ್ ಕೊಟ್ಟ ತಕ್ಷಣ next procedure Google authenticator app ಕೇಳುತ್ತೆ. ಆ ಅಥೆಂಟಿಕೇಟರ್ ಆ್ಯಪ್ನಲ್ಲಿ ಬಂದಂಥ ಅಥೆಂಟಿಕೇಟರ್ ಆ್ಯಪ್ ಕೋಡ್ ಕೇಳುತ್ತೆ. ಅಥೆಂಟಿಕೇಟರ್ ಆ್ಯಪ್ನಲ್ಲಿ ಇರುವಂಥ ಕೋಡನ್ನು ನೀವು ಇಲ್ಲಿ ಹಾಕಬೇಕು. ಇಲ್ಲಿ ಈ ಕೋಡನ್ನು ಕಾಪಿ ಮಾಡಿ ನೀವು ಏನು ಮಾಡಬೇಕು, ನೆಕ್ಸ್ಟ್ ಪ್ರೊಸೀಜರ್ನಲ್ಲಿ ಅಲ್ಲಿ ಪೇಸ್ಟ್ ಮಾಡಿದಾಗ ನಿಮಗೆ ವಿಡ್ರಾವಲ್ ಆಪ್ಷನ್ ಬರುತ್ತೆ. ಸೊ ಇಲ್ಲಿಯ ಕ್ರಿಪ್ಟೋ ಡೈರೆಕ್ಟ್ ನಿಮ್ಮ ಕಾಯಿನ್ DCXಗೆ ಟ್ರಾನ್ಸ್ಫರ್ ಆಗುತ್ತೆ. ಇದು ಬೈನಾನ್ಸ್ನಿಂದ ಕ್ರಿಪ್ಟೋವನ್ನು ವಯಾ ಕ್ರಿಪ್ಟೋ ನೆಟ್ವರ್ಕ್ ವಿಡ್ರಾ ಮಾಡುವಂಥ ಒಂದು ಪ್ರೊಸೀಜರ್. ಸೊ ಇದಾದ ನಂತರ ನಿಮಗೆ ಮತ್ತೊಂದು ಬೇಕಾಗಿರುವಂಥದ್ದು, ಇಲ್ಲಿ ಮೋರ್ ಸರ್ವಿಸಿಗೆ ಹೋದಾಗ ನಿಮಗಿಲ್ಲಿ ಕಾಣುತ್ತೆ, ಟ್ರೇಡಿಂಗ್ ಇನ್ಸೈಟ್ಸ್ ಸಿಗುತ್ತೆ, ಬೈನಾನ್ಸ್ ವ್ಯಾಲೆಟ್ ಸಿಗುತ್ತೆ, ಟ್ರಾನ್ಸ್ಫರ್ ಸಿಗುತ್ತೆ, ಸಿಂಪಲ್ ಅರ್ನ್ ಅಂತ ಇದೆ. ಸಿಂಪಲ್ ಅರ್ನ್ ಅಂತಂದರೆ ನಿಮ್ಮ ಕಾಯಿನನ್ನು ಈಗ ಸಪೋಸ್ ನಿಮ್ಮಲ್ಲಿ USDT ಇದೆ ಅಂತ ಇಟ್ಕೊಳ್ಳಿ. USDTಯನ್ನು ನೀವು ಏನು ಮಾಡ್ತೀರಾ, ಇಲ್ಲಿ ಫ್ಲೆಕ್ಸಿಬಲ್ ಅರ್ನಿಂಗಿಗೆ ನೀವು ಕೊಟ್ಟು ಎವ್ರಿ ಡೇ ನೀವು ಒಂದು ಸ್ವಲ್ಪ ಗೇನನ್ನು ತೆಗೆದುಕೊಳ್ಬೋದು. ಫ್ಲೆಕ್ಸಿಬಲ್ ಅರ್ನಿಂಗ್ ನಿಮ್ಮಲ್ಲಿ ಮಿನಿಮಮ್ ಒಂದು 5 USDT, 10 USDT ಇಲ್ಲ 50 USDT, 100 USDT ಇದ್ದರೆ ನೀವು ಫ್ಲೆಕ್ಸಿಬಲ್ ಅರ್ನಿಂಗ್. ಇದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂದರೆ, ನಮ್ಮ SB ಅಕೌಂಟ್ನಲ್ಲಿ ನಾವು ಏನು ಹಣ ಇಟ್ಟಾಗ ಅದಕ್ಕೆ ವಾರ್ಷಿಕವಾಗಿ ಬ್ಯಾಂಕ್ನವರೇನು ಇಂಟ್ರೆಸ್ಟ್ ಕೊಡ್ತಾರೋ ಅದೇ ರೀತಿಯಲ್ಲಿ ಈ ಒಂದು ಬಿನಾನ್ಸ್ನಲ್ಲಿ ನೀವು ಅರ್ನ್ ಅಂತ ಕೊಟ್ಟಾಗ ನಿಮಗೆ ಇಯರ್ಲಿ 9.96 ಇನ್ಸೆಂಟಿವ್ ಅಂದರೆ ಇಂಟ್ರೆಸ್ಟ್ ಲೆಕ್ಕದಲ್ಲಿ ನಿಮಗೆ ನಿಮ್ಮ ಏನು ಇನ್ವೆಸ್ಟೆಡ್ ಫಂಡ್ ಇದೆಯೋ ಅದರ ಮೇಲೆ ಅಷ್ಟು ಅರ್ನಿಂಗ್ ಬರುತ್ತೆ. ಇದು ಅರ್ನ್ ಮಾಡುವಂಥ ಒಂದು ವಿಧಾನ. ಸೊ ಇದಾದ ಬಳಿಕ ಮತ್ತೊಂದು ಆಪ್ಷನ್ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಹೋಮ್ ಪೇಜಿಗೆ ಹೋಗಿ ರೆಡ್ ಪ್ಯಾಕೆಟ್ ಅಂತಿದೆ. ರೆಡ್ ಪ್ಯಾಕೆಟಲ್ಲಿ ಹೋದಾಗ ಒಂದು ಸೆಂಡು, ಒಂದು ರಿಸೀವ್ ಅಂತ ಇರುತ್ತೆ. ರಿಸೀವ್ ಹೋದಾಗ ನೀವು ಅಲ್ಲಿ ರೆಡ್ ಪ್ಯಾಕೆಟ್ ಕೋಡ್ ಸಿಗತ್ತೆ. ಈ ಕೋಡ್ ಎಲ್ಲಿ ಸಿಗತ್ತೆ ಅನ್ನೋದು ಭಾಳಷ್ಟು ಜನರಿಗೆ ಕುತೂಹಲ. ನಾನು ಆ ಕೋಡನ್ನು ಈಗ ಹಾಕ್ತೀನಿ. ಕೋಡ್ ಹಾಕಿ ಕೆಲವೊಂದಿಷ್ಟು ಇದನ್ನು ಕ್ಲೇಮ್ ಮಾಡ್ತೀನಿ. ಈಗ ಇಲ್ಲಿ ನನ್ನ ಹತ್ರ ಒಂದಿಷ್ಟು ಕೋಡ್ ಬಂದಿದೆ. ಈಗ ನಮ್ಮ ಗ್ರೂಪ್ನಲ್ಲೇ ಇದ್ದಂಥವರು ಇದನ್ನು ಮಾಡ್ತಾ ಇದ್ದಾರೆ. ಅವರು ಪ್ರತಿದಿನ ಕೋಡ್ಗಳನ್ನು ಕಳಿಸ್ತಾರೆ. ಅವರಿಗೆ ಕ್ಲೇಮ್ ಆಗಿರುವಂಥ ಕೋಡ್ಗಳು ನಮ್ಮ ಬಳಿ ಬರ್ತವೆ. ನಾವು ಕೂಡ ಅದನ್ನು ಕ್ಲೇಮ್ ಮಾಡ್ಕೊಳ್ಬೋದು. ಈಗ ಇಲ್ಲಿ ಒಂದಿದೆ 28N5. ನಾನಿಲ್ಲಿ ಟೈಪ್ ಮಾಡ್ತೀನಿ 28N5 28N5 BO0T BO0T claim ಕೊಟ್ಟಾಗ invalid red packet code, sorry, ಇದು ಯಾವುದು 28N5 BO0T. ಇದು 2ನೋ ಕ್ಯೂನೋ ಗೊತ್ತಾಗ್ತಾ ಇಲ್ಲ. ಒಂದು ಸೆಕೆಂಡ್. ಅಲ್ಲ, ಇದು ಕೋಡ್ ಇನ್ವ್ಯಾಲಿಡ್ ಇದೆ. ಮತ್ತೊಂದು ಕೋಡ್ ಹಾಕೋಣ. M0U10105 M0U1 U1 O 5 0 O 4, sorry O 4. Claim ಮಾಡೋಣ. ಹಾಂ, ಇದು ಬಂದಿದೆ, ಓಪನ್ ಅಂತ ಕೊಟ್ಟಿದೆ. ಸೊ ಈಗ ನಮಗೆ 0.001 ಡಾಗಿ ಕಾಯಿನ್ ಸಿಕ್ಕಿದೆ. ಡಾಗಿ ಕಾಯಿನ್ ನಮ್ಮ ಅಕೌಂಟಿಗೆ ಕ್ಲೇಮ್ ಆಗಿದೆ, ಫ್ರೀಯಾಗಿ ಇದು ಬರುವಂಥದ್ದು. ಅದೇ ರೀತಿ AOOKTN AOOKTN N 8V 8V ಇಲ್ಲಿ ಯಾವುದೇ ಸ್ಪೇಸ್ ಕೊಡಬಾರ್ದು. You have 3 more chance. ಓ, 5 ಬಾರಿ ನೀವು ಇನ್ವ್ಯಾಲಿಡ್ ಕೋಡನ್ನು ಟೈಪ್ ಮಾಡಿದಾಗ ನಿಮ್ಮ ಅಕೌಂಟ್ 5 ಗಂಟೆವರೆಗೆ ಇನ್ಯಾಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ಕೋಡನ್ನು ಕಳಿಸುವವರು ಕೂಡ ಸರಿಯಾಗಿ ಕಳಿಸಿ, ನೀವು ಟೈಪ್ ಮಾಡುವವರು ಕೂಡ ಸರಿಯಾಗಿ ನೋಡಿ ಟೈಪ್ ಮಾಡಿ. 603 603 WN WN EZSL EZ ಸರಿ EZSL ಸರಿ ಇದೆಯಾ? 603 WNEZSL claim ಮಾಡೋಣ. I wrong code, 60 code wrong ಇದೆ, ರಾಂಗ್ ಕೋಡ್ ಇದು. ಸೊ ಈಗ ಈ ಕೋಡು ನಮಗೆ ಎಲ್ಲಿ ಸಿಗತ್ತೆ ಅನ್ನೋದನ್ನು ನೋಡೋಣ. ಈಗ ನಾವು ಯೂಟ್ಯೂಬಿಗೆ ಹೋಗೋಣ. ಯೂಟ್ಯೂಬಿಗೆ ಹೋದಾಗ ನೀವು ಟೈಪ್ ಮಾಡ್ಬೋದು, ಯೂಟ್ಯೂಬ್ನಲ್ಲಿ ಹೋಗಿ ಪ್ರತಿದಿನ ಈ ಕೋಡ್ ಬರುತ್ತೆ. ಆದಷ್ಟು ಬೇಗ ಇದನ್ನು ನೀವು ಕ್ಲೇಮ್ ಮಾಡ್ಕೊಳ್ಬೇಕು. ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ. New red packet code today ಅಂತ ಸರ್ಚ್ ಮಾಡಿ. ಇದು ನೋಡಿ, 1 ಅವರ್ ಎಗೋ ಬಂದಿರುವಂಥ Code.
What? If I had started a mutual fund SIP of rupees 5,000 per month 25 years ago,
9 January Binance red packet unlimited gift codes. जी हाँ गाइस, आज की वीडियो में आप लोगों को पता चलेगा भाई यहाँ पे अनलिमिटेड रेड पैकेट्स के जो कोड होते हैं गाइस बिनाइंस के, ठीक है।
ಇಲ್ಲಿ ಕೆಲವೊಂದು ಚಾನಲ್ಗಳಿಂದ ನಿಮಗೆ ಫ್ರೀಯಾಗಿ ರೆಡ್ ಪ್ಯಾಕೆಟ್ ಕೋಡ್ಗಳು ಸಿಗ್ತವೆ.
ನೀವು ಆ ರೆಡ್ ಪ್ಯಾಕೆಟ್ ಕೋಡನ್ನು ಅಷ್ಟೇ ತೆಗೆದುಕೊಂಡು ಕ್ಲೇಮ್ ಮಾಡಬೇಕು. ಅವ್ರು ಹೇಳುವಂಥ ಮುಂದೆ ಹೇಳುವಂಥ ಯಾವುದೇ ಇನ್ಸ್ಟ್ರಕ್ಷನನ್ನು ನೀವು ಫಾಲೋ ಮಾಡಿದರೆ ಮುಂದೆ ಏನೋ ಸ್ಕ್ಯಾಮ್ ಆಗುವಂಥ ಸಾಧ್ಯತೆಯೂ ಕೂಡ ಇರೋದ್ರಿಂದ ಕೇವಲ ನೀವು ಅವರು ಹೇಳಿದ ಆ ರೆಡ್ ಪ್ಯಾಕೆಟ್ ಕೋಡನ್ನಷ್ಟೇ ತೆಗೆದುಕೊಂಡು ಕ್ಲೇಮ್ ಮಾಡಬೇಕು. ಕ್ಲೇಮ್ ಆಗಿಲ್ಲ ಅಂದರೆ ಬಿಟ್ಟುಬಿಡಬೇಕು. ಸೊ ಈಗ ನಾನು ತೋರಿಸ್ತೀನಿ
3 गिफ्ट कोड्स, वो कौन कौन से रहने वाले हैं, सारे के सारे वर्किंग कोड दूंगा, यहाँ पे क्लेम करके भी दिखाऊंगा। काफी बढ़िया रिवॉर्ड है गाइस, 2 से 3 स्पेशल रिवॉर्ड भी है। तो चलिए बिना टाइम वेस्ट के वीडियो को देख सकते हो, मैंने अपना रेड पैकेट आप लोगों को रेड पैकेट 66 सब्सक्राइब करके गाइस यहाँ पे कोड डालना O66YZ option आएगा, ये फिर भी ऐड हो जाएगा। फिर रिसीव वाले सेक्शन में गए, जितने भी कोड यहाँ पे मैं दूंगा वो आप लोगों को जितना जल्दी हो सकता है डाल देना, ठीक है। फास्ट फास्ट रिडीम करना और सब्सक्राइब करके ही रिडीम करना। डालते गए आज का सबसे फर्स्ट और सबसे पहला कोड आज का बिनाइंस का। सो सबसे फर्स्ट और सबसे पहला कोड गाइस आप लोगों का रहने वाला है O66। Subscribe करके गाइस यहाँ पे
ನೋಡಿ, ಅವರು ಹೇಳಿದಾಗೆ ನಾನು O66 ಮಾಡ್ತೀನಿ.
कोड डालना O66YZP
YZ
5। सबसे पहला कोड गाइस आज का, भाई यहाँ पे कुछ गड़बड़ हो गई, O66YZ Y भी है गाइस, YZY। तो यहाँ पे गाइस
YZY
सबसे फर्स्ट आज का गिफ्ट कोड है रेड पैकेट का 9 जनवरी का, देख सकते हो USDT आ चुका भाई, फटाफट से जाके गाइस इसको क्लेम।
ನೋಡೋಣ.
तो सबसे फर्स्ट और सबसे पहला कोड गाइस आप लोगों का रहने वाला है O66। Subscribe करके गाइस यहाँ पे कोड डालना O66YZP5। सबसे पहला कोड गाइस आज का, भाई
YZP5 066YZP5.
यहाँ पे कुछ गड़बड़ हो गई, O66YZ Y भी है गाइस, YZY। तो यहाँ पे गाइस सबसे फर्स्ट आज का गिफ्ट
ಸೊ ಇದು ಕನ್ಫ್ಯೂಸನ್ ಇದೆ. ಮತ್ತೊಂದು ಕೋಡ್ ನೋಡೋಣ.
कोड है रेड पैकेट का 9 जनवरी का, देख सकते हो USDT आ चुका भाई। फटाफट से जाके गाइस इसको क्लेम करो, ये अनलिमिटेड है, जितना मर्जी गाइस आप लोग क्लेम करो, चाहे लेट क्लेम कर लो, लेकिन गाइस ये अनलिमिटेड पैक्स है, ठीक है। इसको आप लोग जितना मर्जी रिडीम कर सकते हो। तो 24 आवर्स के बाद गाइस यहाँ पे एक्सपायर होंगे। बात करते गए सेकंड कोड की। आज का मेरे भाइयों दूसरा कोड कौन सा रहने वाला है। सो सेकंड कोड गाइस आप लोगों को कौन सा रहेगा, ये भी आप लोगों को कैपिटल लेटर्स में डालना है, ठीक है। क्लेम करके ही भाई आप लोग यहाँ पे रिवॉर्ड डालना, जो भी गाइस आप लोग यहाँ पे आप लोगों को टाइप करना है SRS Z
SRSZ
ZO RSZO 1S 8S
O 1 S 8 S. ನೋಡೋಣ.
S। तो ये गाइस आप लोगों का आज का सेकंड कोड रहने वाला। देखते गाइस क्या देखने को मिलता है मेरे भाइयों है, ठीक है। इसको आप लोग जितना मर्जी रिडीम कर सकते हो। तो 24 आवर्स के बाद गाइस यहाँ पे एक्सपायर होंगे। बात करते गए सेकंड कोड की। आज का मेरे भाइयों दूसरा कोड कौन सा रहने वाला है। सो सेकंड कोड गाइस आप लोगों को कौन सा रहेगा, ये भी आप लोगों को कैपिटल लेटर्स में डालना है, ठीक है। क्लेम करके ही भाई आप लोग यहाँ पे रिवॉर्ड डालना, जो भी गाइस आप लोग यहाँ पे आप लोगों को टाइप करना है SRSZO RSZO 1S 8S। तो ये गाइस आप लोगों का आज का सेकंड कोड रहने वाला। देखते गाइस क्या देखने को मिलता है मेरे भाइयों, बोंक टोकन देखने को मिल चुका है यहाँ पे गाइस।
RSO 1S ZS ನೋಡೋಣ. ಎಸ್, 11 ಬೋಂಕ್ ಟೋಕನ್ ಕ್ರೆಡಿಟ್ ಆಗಿದೆ. ಈ ರೀತಿಯಾಗಿ ನಾವು ಫ್ರೀ ಟೋಕನನ್ನು ತೆಗೆದುಕೊಳ್ಳೋದು, ಅದೇ ರೀತಿಯಲ್ಲಿ ಕ್ಲೇಮನ್ನು ಮಾಡೋದು. ಈಗ ಇಲ್ಲಿ ನೋಡಿ, ಇವೆಲ್ಲ ಕೂಡ ಫ್ರೀಯಾಗಿ ತೆಗೆದುಕೊಂಡಂಥ ಟೋಕನ್ಗಳು. USDT ಸಿಕ್ಕಿದೆ, BTTC ಸಿಕ್ಕಿದೆ, ಟಾನ್ ಸಿಕ್ಕಿದೆ, ENA ಸಿಕ್ಕಿದೆ, ಬಾಂಕ್ ಸಿಕ್ಕಿದೆ. ಈ ರೀತಿಯಾಗಿ ಈಗ ನಾನು ನಿಮಗೆ ಎಲ್ರಿಗೂ ಒಂದು ಟಾಸ್ಕನ್ನು ಕೊಡ್ತೀನಿ. ಟಾಸ್ಕ್ ಏನು ಅಂತಂದರೆ, ರೆಡ್ ಪ್ಯಾಕೆಟ್ ಕೋಡನ್ನು ಪ್ರತಿಯೊಬ್ಬರೂ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನೀವು ಕ್ಲೇಮ್ ಮಾಡಿ, ಹಾಗೂ ಅದನ್ನು ಬರೆದುಕೊಂಡು ಯಾವೆಲ್ಲ ಕೋಡ್ಗಳು ಕ್ಲೇಮ್ ಆಗಿದೆಯೋ ಅದನ್ನು ಬರೆದುಕೊಂಡು ಗ್ರೂಪ್ನಲ್ಲಿ ನೀವು ಅದನ್ನು ಹಾಕಬೇಕು. ಸರಿಯಾಗಿ ಬರೆದು ಗ್ರೂಪ್ನಲ್ಲಿ ಹಾಕಿ. ಇದರಿಂದ ಎಲ್ರಿಗೂ ಕೋಡನ್ನು ಕ್ಲೇಮ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಹಾಗೂ ಎಲ್ಲರೂ ಕೂಡ ಫ್ರೀಯಾಗಿ ಕ್ರಿಪ್ಟೋವನ್ನು ತಮ್ಮ ಬೈನಾನ್ಸ್ನಲ್ಲಿ ತೆಗೆದುಕೊಳ್ಬೋದು. ಸೊ ಇದು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಕ್ರಿಪ್ಟೋ ಟ್ರೇನಿಂಗ್ನ ಇವತ್ತಿನ ಮೂರನೇ ಭಾಗವನ್ನು ಈ ಒಂದು ವಿಡಿಯೋದೊಂದಿಗೆ ಮುಗಿಸ್ತಾ ಇದ್ದೀನಿ. Thank you.